ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಪುಲಕೇಶಿಯ ಜೀವಿತ ಅವಧಿಯಲ್ಲಿ ಅವನ ಸಹೋದರ ವಿಷ್ಣುವರ್ಧನನು ಚಾಲುಕ್ಯ ಸಾಮ್ರಾಜ್ಯದ ಪೂರ್ವ ಭಾಗದಲ್ಲಿ ಸ್ವತಂತ್ರ ರಾಜ್ಯವನ್ನು ಸ್ಥಾಪಿಸಿದನು. ಇದರ ಪರಿಣಾಮವಾಗಿ ವೆಂಗಿಯ ಚಾಲುಕ್ಯ ರಾಜವಂಶವು ಸ್ಥಾಪನೆಯಾಯಿತು. ಒಂದು ಸಿದ್ಧಾಂತದ ಪ್ರಕಾರ ಈ ವ್ಯವಸ್ಥೆಯು ಪುಲಕೇಶಿಯ ಅನುಮೋದನೆಯೊಂದಿಗೆ ನಡೆದಿರಬಹುದು, ಏಕೆಂದರೆ ಅವನು ತನ್ನ ಸಹೋದರ ಮಂಗಳೇಶನಂತೆ ಉತ್ತರಾಧಿಕಾರದ ಯುದ್ಧವನ್ನು ನಡೆಸುವುದನ್ನು ಕೂಡ ಬಯಸಲಿಲ್ಲ. ಆದಾಗ್ಯೂ ಪುಲಕೇಶಿಗೆ ಬಹು ಗಂಡು ಮಕ್ಕಳಿದ್ದರೂ ಕೂಡ ಮತ್ತು ಅವರ ನಂತರದ ಉತ್ತರಾಧಿಕಾರದ ಕ್ರಮವು ಲಭ್ಯವಿರುವ ಐತಿಹಾಸಿಕ ಪುರಾವೆಗಳಿಂದ ಸ್ಪಷ್ಟವಾಗಿಲ್ಲ. ಇನ್ನು ಆದಿತ್ಯವರ್ಮನ್ ಸುಮಾರು 643ರಿಂದ 645 ಎಂಬುದಕ್ಕೆ ಅವನ ಕರ್ನೂಲ್ ಶಾಸನವು ದೃಢೀಕರಿಸುತ್ತದೆ. ಅದು ಅವನನ್ನು ಪ್ರಬಲ ಆಡಳಿತಗಾರ ಎಂದು ಕೂಡ ವಿವರಿಸುತ್ತದೆ ಮತ್ತು ಅವನಿಗೆ ಸಾಮ್ರಾಜ್ಯಶಾಹಿ ಬಿರುದುಗಳನ್ನು ಕೂಡ ನೀಡುತ್ತದೆ. ಇನ್ನು ಇತಿಹಾಸಕಾರ ಟಿ.ವಿ. ಮಹಾಲಿಂಗಂ ಆದಿತ್ಯವರ್ಮನ್ ಕೇವಲ ಒಂದನೇ ವಿಕ್ರಮಾದಿತ್ಯನ ಹಿಂದಿನ ಹೆಸರು ಎಂದು ಸಿದ್ಧಾಂತ ಮಾಡುತ್ತಾರೆ. ಆದಾಗ್ಯೂ ಇತಿಹಾಸಕಾರ ಡಿ.ಪಿ. ದೀಕ್ಷಿತ್ ಈ ಗುರುತನ್ನು ಪ್ರಶ್ನಿಸುತ್ತಾರೆ ಮತ್ತು ಆದಿತ್ಯವರ್ಮನ್ ಪುಲಕೇಶಿಯ ನಂತರ ಉತ್ತರಾಧಿಕಾರಿಯಾದನೆಂದು ಕೂಡ ಮತ್ತು ಪ್ರತಿಯಾಗಿ ಅವನ ಮಗ ಅಭಿನವಾದಿತ್ಯ ಸುಮಾರು 645ರಿಂದ 646ರವರೆಗೂ ಉತ್ತರಾಧಿಕಾರಿಯಾದನೆಂದು ಕೂಡ ನಂಬುತ್ತಾರೆ ವೀಕ್ಷಕರೇ. ಇನ್ನು ಚಂದ್ರಾದಿತ್ಯ ಸುಮಾರು 646ರಿಂದ 649 ಎಂಬ ರಾಜನ ಹೆಸರನ್ನು ಕೂಡ ನೆರೂರು ಮತ್ತು ಕೋಚ ಅನುದಾನದ ಶಾಸನಗಳು ಕೂಡ ದೃಢೀಕರಿಸುತ್ತವೆ. ಇವು ಅವನಿಗೆ ಸಾಮ್ರಾಜ್ಯಶಾಹಿ ಬಿರುದುಗಳನ್ನು ಕೂಡ ನೀಡುತ್ತವೆ. ಆದರೆ ಅವನ ಹೆಂಡತಿಯ ಆಳ್ವಿಕೆಯ ವರ್ಷಗಳಲ್ಲಿ ದಿನಾಂಕವನ್ನು ಕೂಡ ನೀಡಲಾಗಿದೆ. ಅಭಿನವಾದಿತ್ಯನ ನಂತರ ಚಂದ್ರಾದಿತ್ಯ ಸಿಂಹಾಸನವನ್ನು ಕೂಡ ಅಲಂಕರಿಸಿದ ಸಾಧ್ಯತೆಯು ಕೂಡ ಹೆಚ್ಚಿದೆ ಮತ್ತು ಅವನ ಮರಣದ ನಂತರ ಅವನ ಹೆಂಡತಿ ತಮ್ಮ ಅಪ್ರಾಪ್ತ ಮಗನಿಗೆ ಸುಮಾರು 649ರಿಂದ 655ರವರೆಗೂ ಕೂಡ ರಾಜಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸಿದನು ಮತ್ತು ಅವನ ಸಹೋದರ ಒಂದನೇ ವಿಕ್ರಮಾದಿತ್ಯ ಈ ಅವಧಿಯಲ್ಲಿ ಚಾಲುಕ್ಯ ಸೈನ್ಯದ ಸರ್ವೋಚ್ಚ ಸೇನಾಧಿಪತಿಯಾಗಿ ಕೂಡ ಮತ್ತು ಚಾಲುಕ್ಯ ಅಧಿಕಾರವನ್ನು ಪುನಃಸ್ಥಾಪಿಸಿದನು. ಈ ಪ್ರಕ್ರಿಯೆಯಲ್ಲಿ ವಾಸ್ತವಿಕವಾಗಿ ಆಡಳಿತದ ಗುರುವನ್ನು ಕೂಡ ಆಗುತ್ತಾನೆ ವೀಕ್ಷಕರೇ. ಇನ್ನು ರಣರಾಘವರ್ಮನ್ ಅವರ ತಮ್ಮ ವಿಕ್ರಮಾದಿತ್ಯ 16ನೇ ಆಳ್ವಿಕೆಯ ವರ್ಷಕ್ಕೆ ಸೇರಿದ 100 ಶಾಸನದಿಂದ ದೃಢೀಕರಿಸಲ್ಪಟ್ಟಿದೆ. ಹಾಗೂ ರಣರಾಘವರ್ಮನ ಮಗಳು ವಿಕ್ರಮಾದಿತ್ಯನ ಅಧೀನನಾಗಿದ್ದ ಗಂಗಾ ರಾಜಕುಮಾರ ಮಾಧವನ ಪತ್ನಿ ಎಂದು ಕೂಡ ಶಾಸನವು ಹೇಳುತ್ತದೆ. ಇನ್ನು ಒಂದನೇ ವಿಕ್ರಮಾದಿತ್ಯ 655ರಿಂದ 680ರವರೆಗೂ ಚಾಲುಕ್ಯ ಶಕ್ತಿಯನ್ನು ಪುನಃಸ್ಥಾಪಿಸಿದ್ದನು ಮತ್ತು ಪಲ್ಲವರಿಂದ ವಾತಾಪಿಯನ್ನು ಕೂಡ ಮರಳಿ ವಶಪಡಿಸಿಕೊಂಡನು. ಇನ್ನು ವಿಕ್ರಮಾದಿತ್ಯನ ಕಿರಿಯ ಸಹೋದರ ದರಶಾಶ್ರಯ ಜಯಸಿಂಹವರ್ಮನ್ 671 CE Navsari ಅನುದಾನ ಶಾಸನದಿಂದ ಕೂಡ ಇದು ದೃಢೀಕರಿಸಲ್ಪಟ್ಟಿದೆ ವೀಕ್ಷಕರೇ. ಇನ್ನು ಚೀನಾದ ಯಾತ್ರಿಕ ಸುವನ್ ಜಾಂಗ್ ರವರು ಪುಲಕೇಶಿಯವರ ಹಲವಾರು ನಿಷ್ಠಾವಂತ ಸಾಮಂತರುಗಳ ಮೂಲಕ ವಿಸ್ತಾರವಾದ ಮಿಲಿಟರಿ ಶಕ್ತಿಶಾಲಿ ಮತ್ತು ಆರ್ಥಿಕವಾಗಿ ಸಮೃದ್ಧ ಸಾಮ್ರಾಜ್ಯವನ್ನು ಆಳಿದನೆಂದು ಕೂಡ ದೃಢೀಕರಿಸುತ್ತಾನೆ. ಇನ್ನು ಐಹೊಳೆ ಶಾಸನವು ಪುಲಕೇಶಿಯವರ ಸಾಮ್ರಾಜ್ಯವು ಮೂರು ಕಡೆ ಸಾಗರಗಳಿಂದ ಸುತ್ತುವರೆದಿದೆ ಎಂದು ಹೇಳುತ್ತದೆ. ಇದು ವಿಂಧ್ಯ ಪರ್ವತಗಳ ದಕ್ಷಿಣಕ್ಕೆ ಭಾರತೀಯ ಪರ್ಯಾಯ ದ್ವೀಪದ ವಿಶಾಲ ಭಾಗವನ್ನು ಕೂಡ ಅವನು ಆಳುತ್ತಿದ್ದನು ಎಂದು ಕೂಡ ಸೂಚಿಸುತ್ತದೆ. ಆದಾಗ್ಯೂ ಅವನು ಚೋಳರು ಹಾಗೂ ಕೇರಳದ ಚೇರರು ಮತ್ತು ಪಾಂಡ್ಯರ ತೀವ್ರ ದಕ್ಷಿಣದ ರಾಜ್ಯಗಳನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ಳಲು ಸಾಧ್ಯವಾಯಿತು ಎಂಬುದಕ್ಕೆ ಯಾವುದೇ ಪುರಾವೆಗಳಿಲ್ಲ ವೀಕ್ಷಕರೇ. ಇನ್ನು ಹರ್ಷವರ್ಧನನ ಮೇಲೆ ವಿಜಯ ಸಾಧಿಸಿದ ನಂತರ ಪುಲಕೇಶಿ ನರ್ಮದಾ ನದಿಯ ದಕ್ಷಿಣಕ್ಕೆ ಪಶ್ಚಿಮ ಡೆಕ್ಕನ್ನ ಹೆಚ್ಚಿನ ಭಾಗದ ಮೇಲೆ ಹಿಡಿತ ಸಾಧಿಸಿದಂತೆ ಕಂಡುಬರುತ್ತದೆ. ಇನ್ನು ಐಹೊಳೆ ಶಾಸನವು 99,000 ಹಳ್ಳಿಗಳನ್ನು ಒಳಗೊಂಡ ಮೂರು ಮಹಾರಾಷ್ಟ್ರಗಳ ಮೇಲೆ ಅವನು ಹಿಡಿತ ಸಾಧಿಸಿದನೆಂದು ಕೂಡ ಹೇಳುತ್ತದೆ. ಈ ಮೂರು ಮಹಾರಾಷ್ಟ್ರಗಳ ಗುರುತು ಖಚಿತವಾಗಿಲ್ಲ. ಇತಿಹಾಸಕಾರ DC Sircar ಪ್ರಕಾರ ಅವು ಮಹಾರಾಷ್ಟ್ರದ ನಿಜವಾದ ಇಂದಿನ ಮಹಾರಾಷ್ಟ್ರದ ದೊಡ್ಡ ಭಾಗ ಅಂದರೆ ಕೊಂಕಣ ಮತ್ತು ಕರ್ನಾಟಕ ಆಗಿರಬಹುದು ವೀಕ್ಷಕರೇ. ಇನ್ನು ಪುಲಕೇಶಿಯು ಈ ದೊಡ್ಡ ಸಾಮ್ರಾಜ್ಯವನ್ನು ಕೇಂದ್ರೀಯವಾಗಿ ನಿರ್ವಹಿಸಲು ಕೂಡ ಸಾಧ್ಯವಾಗಲಿಲ್ಲ ಮತ್ತು ಅದರಿಂದ ಚಾಲುಕ್ಯ ಕುಟುಂಬದ ರಾಜ್ಯಪಾಲರು ಮತ್ತು ನಿಷ್ಠಾವಂತ ಸಾಮಂತರು ಕೂಡ ಮೂಲಕ ಆಳ್ವಿಕೆ ನಡೆಸಿದರು. ಅವರಲ್ಲಿ ಅವನಿಂದ ಸೋಲಿಸಲ್ಪಟ್ಟ ಆಡಳಿತಗಾರರು ಕೂಡ ಸೇರಿದ್ದಾರೆ. ಸೆಂಡ್ರಕ ರಾಜಕುಮಾರ ಸೇನಾನಂದರಾಜನು ಕೊಂಕಣ ಮತ್ತು ನೆರೆಯ ಪ್ರದೇಶಗಳನ್ನು ತನ್ನ ನಿಷ್ಠಾವಂತ ಸಾಮಂತನಾಗಿ ಆಳಿದನು. ಎಲ್ಲ ಶಕ್ತಿಯ ಕುಟುಂಬವು ಕಾಂಡೇಶ್ ಮತ್ತು ನೆರೆಯ ಪ್ರದೇಶಗಳನ್ನು ಅವನ ಸಾಮಂತವಾಗಿ ಕೂಡ ಆಳಿತು. ಇದು ಅಬನ ಮತ್ತು ಕಸಾರ ಶಾಸನಗಳಿಂದ ಕೂಡ ದೃಢೀಕರಿಸಲ್ಪಟ್ಟಿದೆ. ಇನ್ನು ವಿಷ್ಣುಕುಂಡಿನರನ್ನು ಸೋಲಿಸಿದ ನಂತರ ಪುಲಕೇಶಿಯು ಪೂರ್ವ ಡೆಕ್ಕನ್ ಪ್ರದೇಶದ ಬಹುಭಾಗದ ಮೇಲೆ ಹಿಡಿತ ಸಾಧಿಸಿದನು. ಇದು ಉತ್ತರದಲ್ಲಿ ವಿಶಾಖಪಟ್ಟಣದಿಂದ ದಕ್ಷಿಣದಲ್ಲಿ ನೆಲ್ಲೂರು ಮತ್ತು ಗುಂಟೂರಿನವರೆಗೂ ಕೂಡ ವಿಸ್ತರಿಸಿತ್ತು. ಇನ್ನು ಪುಲಕೇಶಿಯು ತನ್ನ ಕಿರಿಯ ಸಹೋದರ ವಿಷ್ಣುವರ್ಧನನನ್ನು ಪೂರ್ವ ಡೆಕ್ಕನ್ನ ವೆಂಗಿಯ ಗವರ್ನರ್ ಆಗಿ ನೇಮಿಸಿದನು. ಅವನು ಈ ಹಿಂದೆ ವೇಲ್ವೋಲ ದೇಶದ ಗವರ್ನರ್ ಆಗಿ ಸೇವೆ ಕೂಡ ಸಲ್ಲಿಸಿದ್ದನು ವೀಕ್ಷಕರೇ. ವಿಷ್ಣುವರ್ಧನನು ತನ್ನ 631 CE ಕೊಪ್ಪಾರಂ ಶಾಸನದಲ್ಲಿ ಪುಲಕೇಶಿಯ ಆಧಿಪತ್ಯವನ್ನು ಒಪ್ಪಿಕೊಂಡಿದ್ದಾನೆ. ಆದರೆ ತನ್ನ 641 CE ಚಿರುಪಲ್ಲಿ ಶಾಸನದಲ್ಲಿ ತನ್ನನ್ನು ತಾನು ಸ್ವತಂತ್ರ ಆಡಳಿತಗಾರನೆಂದು ಕೂಡ ಪ್ರತಿಪಾದಿಸುತ್ತಾನೆ. ಪುಲಕೇಶಿಯ ಮರಣದ ನಂತರ ಲತಾ ಪ್ರದೇಶದಲ್ಲಿ ದಕ್ಷಿಣ ಗುಜರಾತ್ನಲ್ಲಿ ಆಳ್ವಿಕೆ ನಡೆಸಿದ ಚಾಲುಕ್ಯ ರಾಜ್ಯಪಾಲ ವಿಜಯವರ್ಮನ್ ಕೂಡ ತನ್ನ ಸ್ವಾತಂತ್ರ್ಯವನ್ನು ಪ್ರತಿಪಾದಿಸಿದಂತೆ ಕೂಡ ತೋರುತ್ತದೆ. ಇನ್ನು ವಿಜಯವರ್ಮನ 641 CE Kheda ಅಥವಾ ಕೈರ ಶಾಸನವು ಚಾಲುಕ್ಯ ಅಧಿಪತಿಯ ಯಾವುದೇ ಉಲ್ಲೇಖವಿಲ್ಲದೆ ಭೂದಾನವನ್ನು ಕೂಡ ದಾಖಲಿಸುತ್ತದೆ. 9ನೇ ಶತಮಾನದ ಪರ್ಷಿಯನ್ ಇತಿಹಾಸಕಾರ ಆಲ್ ತಬರಿ ಪ್ರಕಾರ ಪುಲಕೇಶಿ ಇಂದಿನ ಇರಾನ್ನ ಸಸಾನಿಯನ್ ಚಕ್ರವರ್ತಿ ಎರಡನೇ ಖುಸ್ರೊಂದಿಗೆ ರಾಜತಾಂತ್ರಿಕ ಸಂಬಂಧಗಳನ್ನು ಕೂಡ ಉಳಿಸಿಕೊಂಡನು. ಸಸಾನಿಯನ್ ಚಕ್ರವರ್ತಿಯ 26ನೇ ಆಳ್ವಿಕೆಯ ವರ್ಷದಲ್ಲಿ ಪುಲಕೇಶಿ ಎರಡನೇ ಖುಸ್ರೋ ಮತ್ತು ಅವನ ಪುತ್ರರಿಗೆ ದುಬಾರಿ ಉಡುಗೊರೆಗಳು ಮತ್ತು ಪತ್ರಗಳನ್ನು ಕೂಡ ಕಳುಹಿಸಿದ್ದನು. ಈ ರಾಯಭಾರಿ ಕಚೇರಿಯನ್ನು ಸುಮಾರು 625 CE ಎಂದು ದಿನಾಂಕ ಮಾಡಬಹುದು. ಇನ್ನು 1870ರ ದಶಕದಲ್ಲಿ ವಾಸ್ತುಶಿಲ್ಪ ಇತಿಹಾಸಕಾರ ಜೇಮ್ಸ್ ಫರ್ಗೂಸನ್ ಅಜಂತಾ ಗುಹೆ ಒಂದರಲ್ಲಿರುವ ವರ್ಣಚಿತ್ರವು ಪುಲಕೇಶಿಯ ಆಸ್ಥಾನಕ್ಕೆ ಸಸಾನಿಯನ್ ರಾಯಭಾರ ಕಚೇರಿಯನ್ನು ಕೂಡ ಚಿತ್ರಿಸುತ್ತದೆ ಎಂದು ಸಿದ್ಧಾಂತ ಮಾಡಿದರು. ಈ ವರ್ಣಚಿತ್ರವು ವಿದೇಶಿ ಉಡುಪಿನಲ್ಲಿರುವ ಹಲವಾರು ವ್ಯಕ್ತಿಗಳನ್ನು ಕೂಡ ಚಿತ್ರಿಸುತ್ತದೆ. ಫರ್ಗುಸನ್ ಈ ಉಡುಪನ್ನು ಸಸಾನಿಯನ್ ಎಂದು ಕೂಡ ಗುರುತಿಸಿದರು ಮತ್ತು ಸಸಾನಿಯನ್ ಚಕ್ರವರ್ತಿ ಚಾಲುಕ್ಯ ಸಾಮ್ರಾಜ್ಯಕ್ಕೆ ಹಿಂದಿರುಗುವ ರಾಯಭಾರ ಕಚೇರಿಯನ್ನು ಕಳುಹಿಸಿದ್ದಾರೆ ಎಂದು ಪ್ರಸ್ತಾಪಿಸಿದರು. ಈ ಸಿದ್ಧಾಂತವನ್ನು ಇತರ ವಿದ್ವಾಂಸರು ವ್ಯಾಪಕವಾಗಿ ಒಪ್ಪಿಕೊಂಡರು, ಆದರೆ ಇನ್ನು ಮುಂದೆ ಅದನ್ನು ಸರಿಯಾಗಿ ಪರಿಗಣಿಸಲಾಗುವುದಿಲ್ಲ. ಪರ್ಷಿಯನ್ ಅಥವಾ ಸಸಾನಿಯನ್ ಉಡುಪಿನಲ್ಲಿ ವಿದೇಶಿಯರ ಭೇಟಿಯನ್ನು ಒಳಗೊಂಡಿರುವ ಈ ವರ್ಣಚಿತ್ರವು ವಾಸ್ತವವಾಗಿ ಮಹಾಸುದರ್ಶನ ಜಾತಕದ ದೃಶ್ಯವನ್ನು ಕೂಡ ಚಿತ್ರಿಸುತ್ತದೆ. ಇದರಲ್ಲಿ ಸಿಂಹಾಸನ ಆರೋಹಣಗೊಂಡ ರಾಜನನ್ನು ರಾಜನಾಗಿ ತನ್ನ ಹಿಂದಿನ ಜನ್ಮಗಳಲ್ಲಿ ಒಂದರಲ್ಲಿ ಬುದ್ಧ ಎಂದು ಗುರುತಿಸಬಹುದು. ಅಜಂತದ ಗುಹೆಗಳಲ್ಲಿ ಸಸಾನಿಯನ್ ಉಡುಪುಗಳಲ್ಲಿ ಹಲವಾರು ಪುರುಷರ ಸೇರ್ಪಡೆಯು ಆ ಸಮಯದಲ್ಲಿ ಮಧ್ಯ ಭಾರತದಲ್ಲಿ ಹೆಚ್ಚಿನ ಜನಸಂಖ್ಯೆಯ ಸಸಾನಿಯನ್ ವ್ಯಾಪಾರಿಗಳು ಅಥವಾ ಕಾರ್ಮಿಕರನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಅವರು ಭಾರತೀಯರಿಂದ ತೀವ್ರ ಆಸಕ್ತಿಯ ವಸ್ತುವಾಗಿದ್ದರು ಎಂಬ ಕೂಡ ಅಂಶವನ್ನು ಕೂಡ ಪ್ರತಿಬಿಂಬಿಸುತ್ತದೆ. ಭಾರತೀಯರು ಮತ್ತು ಸಸಾನಿಯನ್ ಸಾಮ್ರಾಜ್ಯದ ನಡುವಿನ ಉತ್ತಮ ಸಂಬಂಧಗಳು ಜೊರಾಸ್ಟ್ರಿಯನ್ ನಿರಾಶ್ರಿತರು ಭಾರತಕ್ಕೆ ವಲಸೆ ಬರಲು ಪ್ರೋತ್ಸಾಹಿಸಿದವು. ಅವರು ಪರ್ಷಿಯಾದಲ್ಲಿ ಅರಬ್ ಇಸ್ಲಾಮಿಕ್ ವಸಾಹತುಶಾಹಿಗಳಿಂದ ತೀವ್ರವಾಗಿ ಕಿರುಕುಳಕ್ಕೊಳಗಾದರು. ಅವರು ಡೆಕ್ಕನ್ನ ಪಶ್ಚಿಮ ಕರಾವಳಿಯಲ್ಲಿ ನೆಲೆಸಿದರು ಮತ್ತು ಪಾರ್ಸಿ ಸಮುದಾಯವನ್ನು ಕೂಡ ಸ್ಥಾಪಿಸಿದರು ವೀಕ್ಷಕರೇ. ಹೌದು ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ ವೀಕ್ಷಕರೇ.